ಶ್ವೇತಭವನದಲ್ಲಿ ಟೀಮ್ ಇಂಡಿಯಾ ಪವರ್, ಟ್ರಂಪ್ ಸರ್ಕಾರದಲ್ಲಿ ಭಾರತೀಯರ ಬಲ. ವಿಜಯ ಕರ್ನಾಟಕ ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಅಧ್ಯಕ್ಷೀಯ ಚುನಾವಣೆ ಮುಗಿದು ಟ್ರಂಪ್ ಅಧಿಕಾರ ಸ್ವೀಕರಿಸುವ ಸಿದ್ಧತೆಯಲ್ಲಿ ಇದ್ದಾರೆ. ಅದರ ಬೆನ್ನಲ್ಲೇ ಶ್ವೇತಭವನಕ್ಕೆ ನೇಮಕಾತಿ ಭರದಿಂದ ಸಾಗಿದೆ. ಒಬಾಮಾ ಕಾರ್ಯಾವಧಿಯಲ್ಲಿ ಅರವತ್ತು ಮಂದಿ ಭಾರತೀಯರು ಶ್ವೇತಭವನದಲ್ಲಿ ಮಹತ್ವದ ಸ್ಥಾನವನ್ನು ಅಲಂಕರಿಸಿದ್ರು. ಬೈಡನ್ ಸರ್ಕಾರದಲ್ಲಿ ಈ ಸಂಖ್ಯೆ ನೂರ ಇಪ್ಪತ್ತಕ್ಕೆ ಏರಿತ್ತು. ಟ್ರಂಪ್ ಟೂ ಪಾಯಿಂಟ್ ಓ ಸರ್ಕಾರದಲ್ಲಿ ಎಷ್ಟು ಮಂದಿ ಭಾರತೀಯರು ಸ್ಥಾನ ಪಡೆಯಲಿದ್ದಾರೆ ಎಂಬುದು ಕುತೂಹಲ ಮೂಡಿಸಿದೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿದೆ. ನಾನು ಭಗವದ್ಗೀತೆಯ ಮೇಲೆ ಪ್ರಮಾಣ ಮಾಡಿ ಅಧಿಕಾರ ಸ್ವೀಕರಿಸಿದ್ದೆ. ಅಂದಿನಿಂದ ಅನೇಕ ಜನ ನನ್ನಲ್ಲಿ ಭಗವದ್ಗೀತೆಯ ಮೇಲೆ ಪ್ರಮಾಣ ವಚನ ಯಾಕೆ ಸ್ವೀಕರಿಸಿದ್ದೀರಿ ಅಂತ ಪ್ರಶ್ನೆ ಮಾಡತೊಡಗಿದ್ರು. ಅವರ ಪ್ರಶ್ನೆಗಳಿಗೆ ನನ್ನ ಉತ್ತರ ಸರಳವಾಗಿತ್ತು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಬೋಧಿಸಿದ ಭಕ್ತಿ ಮತ್ತು ಕರ್ಮಯೋಗ ನನ್ನ ಜೀವನದ ತಳಹದಿ ಮತ್ತು ಸ್ಫೂರ್ತಿ. ಜನಸೇವಕರಾಗಲು ಬಯಸುವ ಎಲ್ಲರಿಗೂ ಭಗವದ್ಗೀತೆ ಒಂದು ಪರಿಪೂರ್ಣ ಗ್ರಂಥ. ಹೀಗೆ ಭಗವದ್ಗೀತೆಯ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಗೀತೆಯ ಬಗ್ಗೆ ಇಷ್ಟು ಪ್ರೀತಿಯ ಮಾತುಗಳನ್ನ ಆಡಿದವರು ತುಳಸಿ ಗಬ್ಬಾರ್ಡ್. ಡೊನಾಲ್ಡ್ ಟ್ರಂಪ್ ಅವರ ಎರಡನೇ ಅಧ್ಯಕ್ಷೀಯ ಅವಧಿಯಲ್ಲಿ ಅಮೆರಿಕದ ರಾಷ್ಟ್ರೀಯ ಗುಪ್ತಚರ ಇಲಾಖೆಯ ನಿರ್ದೇಶಕಿ ಸ್ಥಾನಕ್ಕೆ ನೇಮಕಗೊಂಡವರು ತುಳಸಿ ಗಬ್ಬಾರ್ಡ್. ಹೆಸರು ಕೇಳಿ ಅವರು ಭಾರತೀಯ ಮೂಲದವರು ಅಂದುಕೊಂಡ್ರೆ ನಿಮ್ಮ ಊಹೆ ತಪ್ಪಾಗುತ್ತೆ. ಯಾಕಂದ್ರೆ ತುಳಸಿ ಗಬ್ಬಾರ್ಡ್ ಆಗಲಿ ಅವರ ಹೆತ್ತವರಾಗಲಿ ಭಾರತೀಯ ಮೂಲದವರು ಅಲ್ಲ. ತುಳಸಿ ಅವರ ತಾಯಿ ಹಿಂದೂ ಧರ್ಮದ ಅನುಯಾಯಿಯಾಗಿದ್ದು ಹಿಂದೂ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ಅವರಿಂದಾಗಿಯೇ ತುಳಸಿ ಎಂಬ ಹೆಸರು ಪ್ರಾಪ್ತವಾಗಿದ್ದು, ತುಳಸಿ ಗಬ್ಬಾರ್ಡ್ ಅವರಿಗೆ ತಮ್ಮ ಹೆಸರಿನ ಮೇಲಷ್ಟೇ ಅಲ್ಲ, ಭಾರತೀಯ ಸನಾತನ ಧರ್ಮದ ಮೇಲೂ ಅಪಾರ ಪ್ರೀತಿ, ನಂಬಿಕೆ. ಅದೇ ಕಾರಣಕ್ಕೆ ಅವರು ಭಾರತಕ್ಕೂ ಭೇಟಿ ನೀಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರಿಗೆ ಬಂದಿದ್ದ ತುಳಸಿ ಗಬ್ಬಾರ್ಡ್ ಮಿಥಿಕ್ ಸೊಸೈಟಿಯ ಕಾರ್ಯಕ್ರಮದಲ್ಲಿ ಭಗವದ್ಗೀತೆಯ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿದ್ದು ಯಾಕೆ ಎನ್ನುವ ಕುತೂಹಲಿಗಳಿಗೆ ಪ್ರಶ್ನೆಗಳಿಗೆ ನೀಡಿದ ಉತ್ತರವನ್ನ ವಿವರಿಸಿದ್ದಾರೆ. ಇದು ಭಾರತೀಯ ಸಂಜಾತೆ ಅಲ್ಲದೆ ಇದ್ದರೂ ಕೂಡ ಭಾರತದ ಜೊತೆಗೆ ಸಂಬಂಧವನ್ನ ಹೊಂದಿರುವ ತುಳಸಿ ಅವರ ಕಥೆ ಆಯಿತು. ಆದ್ರೆ ಇದರ ಹೊರತಾಗಿಯೂ ಅಮೆರಿಕದ ರಾಜಕೀಯ ಇತಿಹಾಸವನ್ನ ಗಮನಿಸಿದಾಗ ಭಾರತ ಮತ್ತು ಅಮೆರಿಕದ ಸಂಬಂಧ ಕಣ್ಣಿಗೆ ರಾಚುವಷ್ಟು ಗಾಢವಾಗಿರುವುದು ಕಾಣಿಸುತ್ತೆ. ಯಾಕಂದ್ರೆ ಉದ್ಯೋಗ ಮತ್ತು ಬದುಕು ಅರಸಿಕೊಂಡು ದೂರದ ಅಮೆರಿಕಕ್ಕೆ ತೆರಳಿದ ಭಾರತೀಯರು ಇಂದು ಅಲ್ಲಿ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸ್ಪರ್ಧಿಸುವಷ್ಟು ಪ್ರಬಲರಾಗಿ ಬೆಳೆದು ನಿಂತಿದ್ದಾರೆ. ಸರ್ಕಾರದ ಪ್ರಮುಖ ಹುದ್ದೆಗಳಲ್ಲೂ ಸ್ಥಾನವನ್ನ ಪಡೆದುಕೊಳ್ತಾ ಇದ್ದಾರೆ. ಇದಕ್ಕೆ ಹಲವಾರು ಕಾರಣಗಳಿವೆ.
ಭಾರತೀಯ ಅಭ್ಯರ್ಥಿಗಳಿಗೆ ಭಾರತೀಯರೇ ಸಾಥ್.
ಅಮೆರಿಕದಲ್ಲಿರುವ ವಲಸಿಗರಲ್ಲಿ ಭಾರತೀಯರದ್ದು ಎರಡನೇ ಸ್ಥಾನ. ಅಲ್ಲಿ ಸುಮಾರು ಐವತ್ನಾಲ್ಕು ಲಕ್ಷ ಭಾರತೀಯರಿದ್ದಾರೆ. ಅದರಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನರಿಗಷ್ಟೇ ಮತದಾನದ ಹಕ್ಕಿದೆ. ಅಮೆರಿಕದ ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ ಒಂದು ಶೇಕಡದಷ್ಟಿದ್ರೂ ಕೂಡ ಭಾರತೀಯರ ಮೂಲದವರು ರಾಜಕೀಯವಾಗಿ ಪ್ರಬಲರಾಗಿದ್ದಾರೆ. ಅಭ್ಯರ್ಥಿಗಳಾಗಿ ಸ್ಪರ್ಧಿಸುವ ಜೊತೆಗೆ ಗೆಲ್ಲುತ್ತಿದ್ದಾರೆ ಕೂಡ.
ಪಕ್ಷಗಳನ್ನ ಗೆಲ್ಲಿಸುವುದಕ್ಕೆ ದೇಣಿಗೆ ಸಂಗ್ರಹ ಕಾರ್ಯಕ್ರಮಗಳಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದರ ಬಳಿಕ ಹೆಚ್ಚಿನ ಪ್ರಮಾಣದಲ್ಲಿ ಅಮೆರಿಕಕ್ಕೆ ತೆರಳಿದವರ ಮೂರನೇ ಪೀಳಿಗೆ ಇಂದು ಅಮೆರಿಕದಲ್ಲಿ ಇದೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೊದಲ ಬಾರಿಗೆ ಭಾರತೀಯ ಅಮೆರಿಕನ್ ಒಬ್ಬರು ಹೌಸ್ ಆಫ್ ರೆಪ್ರೆಸೆಂಟೇಟಿವ್ ಆಯ್ಕೆಯಾಗಿದ್ರು. ಅವರ ಹೆಸರು ದಲೀಪ್ ಸಿಂಗ್ ಸೌಂದ್. ಡೆಮಾಕ್ರೆಟಿಕ್ ಪಕ್ಷದಿಂದ ಗೆದ್ದು ಪಾರ್ಲಿಮೆಂಟ್ ಪ್ರವೇಶಿಸಿದ ಸೌಂದ್ ಅಮೆರಿಕದ ಚುನಾವಣೆಯಲ್ಲಿ ಗೆದ್ದ ಮೊದಲ ಭಾರತೀಯರಾಗಿದ್ದಾರೆ. ಅಷ್ಟೇ ಅಲ್ಲದೆ ಮೊದಲ ಸೌಂದ್ ಅವರು ಈ ಸಾಧನೆ ಮಾಡಿದ ಮೊದಲ ಏಷ್ಯನ್ ಕೂಡ ಹೌದು. ಇವರು ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ಮೂರರವರೆಗೆ ಕ್ಯಾಲಿಫೋರ್ನಿಯಾವನ್ನ ಪ್ರತಿನಿಧಿಸಿದ್ರು. ದಲೀಪ್ ಸಿಂಗ್ ಸೌಂದ್ ಬಳಿಕ ಭಾರತೀಯ ಅಮೆರಿಕನ್ ಒಬ್ರು ಅಮೆರಿಕದ ಸಂಸತ್ತು ಪ್ರವೇಶಿಸಲು ಅರ್ಧ ಶತಮಾನವನ್ನೇ ಕಾಯಬೇಕಾಯಿತು. ದಲೀಪ್ ಸಿಂಗ್ ಬಳಿಕ ಅಮೆರಿಕದ ಚುನಾವಣೆಯಲ್ಲಿ ಭಾರತೀಯರು ಗೆದ್ದಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ಅವರ ಹೆಸರು ಬಾಬಿ ಜಿಂದಾಲ್. ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಮಿ ಬೇರಾ ಇನ್ನೂರ ಇಪ್ಪತ್ನಾಲ್ಕು ವರ್ಷಗಳ ಅಮೆರಿಕನ್ ಕಾಂಗ್ರೆಸ್ನ ಇತಿಹಾಸದಲ್ಲಿ ಚುನಾವಣೆ ಗೆದ್ದು ಮೂರನೇ ಭಾರತೀಯ ಅಮೆರಿಕನ್ ಅಂತ ಅನಿಸಿಕೊಂಡ್ರು.
ಆರ್ಥಿಕವಾಗಿ ಸಶಕ್ತರು.
ಅಚ್ಚರಿಯಾಗಬಹುದು, ಆದ್ರೆ ದಶಕಗಳ ಹಿಂದೆಯೇ ಅಮೆರಿಕಕ್ಕೆ ತೆರಳಿ ಅಲ್ಲಿ ಉದ್ಯೋಗ ಉದ್ಯಮಿ ಮಾಡುತ್ತಾ ಶ್ರಮ ಮತ್ತು ಪ್ರತಿಭೆಯ ಮೂಲಕ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿದ ಭಾರತೀಯರು ಆರ್ಥಿಕವಾಗಿ ಅಮೆರಿಕನ್ಗಿಂತಲೂ ಕೂಡ ಸುಖವಾಗಿದ್ದಾರೆ ಅನ್ನುತ್ತೆ ಅಂಕಿಅಂಶ. ಒಂದು ಅಂದಾಜಿನ ಪ್ರಕಾರ ಭಾರತೀಯ ಅಮೆರಿಕನ್ ಕುಟುಂಬಗಳ ಸರಾಸರಿ ಆದಾಯ ಒಟ್ಟು ಅಮೆರಿಕದ ಸರಾಸರಿ ಆದಾಯಕ್ಕಿಂತ ಶೇಕಡ ಇಪ್ಪತ್ತೊಂದರಷ್ಟು ಹೆಚ್ಚಿದೆ ಎಂದು ಸಮೀಕ್ಷೆ ಹೇಳುತ್ತೆ. ಆರ್ಥಿಕವಾಗಿ ಸಶಕ್ತರಾದ ಭಾರತೀಯರು ರಾಜಕೀಯದಲ್ಲೂ ಕೂಡ ಭದ್ರವಾಗಿ ನೆಲೆ ಊರ್ತಾ ಇದ್ದಾರೆ.
ಪ್ರಾತಿನಿಧ್ಯ ಹೆಚ್ಚಿಸಿದ ವಿಜಯಗಳು.
ದಲೀಪ್ ಸಿಂಗ್ ಬಳಿಕ ಭಾರತೀಯ ಮೂಲದವರೊಬ್ಬರ ಗೆಲುವಿಗೆ ಐವತ್ತು ವರ್ಷ ಕಾಯಬೇಕಾಗಿ ಬಂದರೂ ಕೂಡ ಆ ಬಳಿಕ ಭಾರತೀಯ ಅಮೆರಿಕನ್ನರು ಹಿಂತಿರುಗಿ ನೋಡಲೇ ಇಲ್ಲ. ಲೂಸಿಯಾನಾದ ಗವರ್ನರ್ ಆಗಿಯೂ ಆಯ್ಕೆಯಾಗಿದ್ದ ಬಾಬಿ ಜಿಂದಾಲ್ ಎರಡ್ ಸಾವಿರದ ಹದಿನೈದರ ಜೂನ್ ಇಪ್ಪತ್ನಾಲ್ಕರಂದು ನಾನು ಎರಡ್ ಸಾವಿರದ ಹದಿನಾರರಲ್ಲಿ ನಡೆಯುವ ಅಮೆರಿಕದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತೇನೆ ಅಂತ ಘೋಷಣೆ ಮಾಡಿಬಿಟ್ರು. ಆದ್ರೆ ಅದೇ ವರ್ಷ ನವೆಂಬರ್ನಲ್ಲಿ ತಮ್ಮ ಮಾತನ್ನ ಹಿಂದಕ್ಕೆ ತೆಗೆದುಕೊಂಡು ಮಾರ್ಕೋ ರುಬಿಯಾ ಅವರಿಗೆ ಬೆಂಬಲವನ್ನ ಘೋಷಿಸಿದರು. ಇವೆಲ್ಲದರ ನಡುವೆ ಭಾರತೀಯ ಮೂಲದವರು ಚುನಾವಣೆಗಳಲ್ಲಿ ಸ್ಪರ್ಧಿಸತೊಡಗಿದರು. ಎರಡ್ ಸಾವಿರದ ಹದಿನಾರರಲ್ಲಿ ವಾಷಿಂಗ್ಟನ್ನಿಂದ ಪ್ರಮೀಳಾ ಜಯಪಾಲ್, ಕ್ಯಾಲಿಫೋರ್ನಿಯಾದಿಂದ ರೋ ಖನ್ನಾ ಹಾಗೂ ಇಲಿನಾಯ್ಸ್ನಿಂದ ರಾಜ್ ಕೃಷ್ಣಮೂರ್ತಿ ಗೆದ್ದು ಬೀಗಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಒಂಬತ್ತು ಮಂದಿ ಭಾರತೀಯ ಅಮೆರಿಕನರು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಅವರಲ್ಲಿ ಆರು ಮಂದಿ ಗೆಲುವನ್ನ ಸಾಧಿಸಿದ್ದಾರೆ. ಐವರು ಪುನರಾಯ್ಕೆ ಆಗಿದ್ದು, ಸುಹಾಸ್ ಸುಬ್ರಹ್ಮಣ್ಯಂ ಎಂಬುವರು ಮೊದಲ ಬಾರಿಯೇ ಗೆಲುವು ದಾಖಲಿಸಿದರು.
Junior Trump Vivek Ramaswamy.
Biden ಸರ್ಕಾರದಲ್ಲಿ ಸುಮಾರು ನೂರ ಇಪ್ಪತ್ತು ಮಂದಿ ಭಾರತೀಯ ಅಮೆರಿಕನ್ನರು ಪ್ರಮುಖ ಜವಾಬ್ದಾರಿಗಳನ್ನ ನಿರ್ವಹಿಸಿದ್ರು. ಒಬಾಮಾ ಅವಧಿಯಲ್ಲಿ ಅರವತ್ತು ಭಾರತೀಯ ಅಮೆರಿಕನ್ನರು ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ರು. ಈ ಬಾರಿ ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆಯನ್ನ ಸಲ್ಲಿಸಲು ಮುಂದಾಗಿದ್ದ ವಿವೇಕ್ ರಾಮಸ್ವಾಮಿ ನಂತರ ಟ್ರಂಪ್ಗೆ ಬೆಂಬಲವನ್ನ ಘೋಷಿಸಿದ್ರು. ಟ್ರಂಪ್ ಗೆಲುವಿನಲ್ಲಿ ರಾಮಸ್ವಾಮಿ ಅವರ ಭಾಷಣ, ಚರ್ಚೆಗಳು ಮಹತ್ವದ ಪಾತ್ರವನ್ನ ವಹಿಸಿದೆ. ಅವರ ಚರ್ಚಾ ಭಾಷಣಗಳು, ಪ್ರಚಾರಗಳಿಂದ ಅಮೆರಿಕನರು ಮೋಡಿಗೆ ಒಳಗಾಗಿದ್ದಾರೆ. ವಿವೇಕರನ್ನ ಜೂನಿಯರ್ ಟ್ರಂಪ್ ಅಂತೆಯೇ ಕಾಣಲಾಗ್ತಾ ಇದೆ.
ಗೆಲುವಿನ ಬಳಿಕ ಟ್ರಂಪ್ ಮೊತ್ತ ಮೊದಲ ಬಾರಿಗೆ ಸರ್ಕಾರದ ಕಾರ್ಯದಕ್ಷತೆ ಇಲಾಖೆ ಸೃಷ್ಟಿಸಿ ಎಲಾನ್ ಮಸ್ಕ್ ಹಾಗೂ ವಿವೇಕ್ ರಾಮಸ್ವಾಮಿಗೆ ಅದರ ಜವಾಬ್ದಾರಿಯನ್ನ ನೀಡಿದ್ದಾರೆ. ಇನ್ನೊಂದೆಡೆ ಜೆಡಿ ವ್ಯಾನ್ಸ್ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದು, ಅವರ ಪತ್ನಿ ಆಂಧ್ರ ಪ್ರದೇಶದ ಉಷಾ ಚಿಲ್ಕುರಿ ಅವರು ಅಮೆರಿಕದ ಎರಡನೇ ಮಹಿಳೆ ಎನಿಸಿಕೊಳ್ಳಲಿದ್ದಾರೆ. ಇದರ ಜೊತೆಯಲ್ಲೇ ಸಿಖ್ ಕುಟುಂಬದಲ್ಲಿ ಜನಿಸಿದ ನಿಕ್ಕಿ ಹ್ಯಾಲೆ ಎಂಬ ಹೆಸರಿನಿಂದ ಜನಪ್ರಿಯತೆ ಗಳಿಸಿರುವ ನಿಮರತ ನಿಕ್ಕಿ ರಾಂಧವ್ ಅವರ ಹೆಸರು ಕೂಡ ಪ್ರಮುಖ ಹುದ್ದೆಗಳಿಗೆ ಕೇಳಿ ಬರ್ತಾ ಇದೆ. ಭಾರತೀಯ ಮೂಲದ ಹಿನ್ನೆಲೆ ಇಲ್ಲದಿದ್ರೂ ಕೂಡ ಹಿಂದೂ ಆಗಿರುವ ತುಳಸಿ ಗಬ್ಬಾರ್ಡ್ ಗುಪ್ತಚರ ಇಲಾಖೆಯ ಮುಖ್ಯಸ್ಥರಾಗಿದ್ದಾರೆ.
ಅಮೆರಿಕದ ರಾಜಕೀಯದಲ್ಲಿ ಭಾರತೀಯರ ಬೆಳವಣಿಗೆಗೆ ಕಾರಣವೇನು?
ಪ್ರಜಾಪ್ರಭುತ್ವದ ರಾಷ್ಟ್ರದ ಹಿನ್ನೆಲೆಯಿಂದ ಬಂದಿರುವಂತಹ ಭಾರತೀಯರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ನಂಬಿಕೆ ಇದೆ ಮತ್ತು ಅದರ ಮೌಲ್ಯ ಗೊತ್ತಿದೆ. ಇತರ ವಲಸಿಗರಿಗೆ ಹೋಲಿಸಿದರೆ ಸರಾಗವಾಗಿ ಇಂಗ್ಲಿಷ್ ಮಾತನಾಡುವ ಭಾರತೀಯರು ಪರಿಣಾಮಕಾರಿ ಸಂವಹನಕಾರರು. ಯಾವುದೇ ಪಕ್ಷದಲ್ಲಿದ್ರೂ ಕೂಡ ಭಾರತೀಯ ಮೂಲದ ಅಭ್ಯರ್ಥಿಗಳೇ ಗೆಲ್ಲಬೇಕು ಎನ್ನುವುದನ್ನ ಅಲ್ಲಿನ ಭಾರತೀಯ ಮೂಲದ ಅಮೆರಿಕನರು ಬಯಸುತ್ತಾರೆ. ಗೆದ್ದವರು ಇನ್ನಷ್ಟು ಮಂದಿ ಭಾರತೀಯರಿಗೆ ಅಮೆರಿಕನ್ ರಾಜಕಾರಣ ಪ್ರವೇಶಿಸಲು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಮೆರಿಕ ರಾಜಕಾರಣದಲ್ಲಿ ಭಾರತೀಯರ ಪಾರುಪತ್ಯ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿರುವುದು ವಿಶೇಷ. ಟ್ರಂಪ್ ಟೂ ಪಾಯಿಂಟ್ ಓ ಸರ್ಕಾರದಲ್ಲಿ ಭಾರತೀಯರ ಪ್ರಾಬಲ್ಯ ಹೆಚ್ಚುತ್ತಿರುವುದು. ಶ್ವೇತಭವನದಲ್ಲಿ ಟೀಮ್ ಇಂಡಿಯಾ ದರ್ಬಾರ್ ಶುರುವಾಗಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.